ಶವಗಳು ಹೂತಿರುವ ಶಂಕೆ ಏನಿದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಧರ್ಮಸ್ಥಳದಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಧರ್ಮಸ್ಥಳದ ಒಂದು ಹೆಸರನ್ನ ಸಾಕಷ್ಟು ಜನ ನೇರ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್ ಹಿಂದೂಗಳೇನ್ ಕಮ್ಮಿ ಅಲ್ಲ ಯಾರು ಏನ್ ಬಳೆ ತಡ್ಕೊಂಡು ಕೂತಿಲ್ಲ ಇದ್ದಕ್ಕಿದ್ದಂಗೆ ಅಷ್ಟು ವರ್ಷದಿಂದ ಬರ್ದೇ ಇರೋದು ಇವಾಗ ಬಂದಿರೋದೇನು ಸರ್ ಅವ್ನ ಯಾವ ಅಪಪ್ರಚಾರ ಮಾಡ್ತಾವೆ ಅವ್ನ ಧೈರ್ಯದಲ್ಲಿ ಇಲ್ಲಿ ಬಂದು ಮಾತಾಡ್ಬೇಕು ಈ ಸಮೀರ್ ಅಂತ ಬಂದವನಲ್ಲ ಅವ್ನು ಕುನಿ ಈಗ ಬಂದಿರೋನು ಏನು ಕಿತ್ಕೊಳ್ಳಿ ಇಷ್ಟೆಲ್ಲ ಪ್ರಯತ್ನಗಳು ದೇವಸ್ಥಾನನ ಬೇರೆಯವ್ರಿಗೆ ಒಪ್ಪಿಸ್ಲಿ ಅನ್ನೋ ಕಾರಣಕ್ಕೋಸ್ಕರನೇ ಅವ್ರಿಗೆ ಇಷ್ಟೆಲ್ಲಾ ಮಾಡ್ತಿರೋದು ಅದಕ್ಕೆ ದಾಳವಾಗಿ ಸೌಜನ್ಯ ಅನ್ನೋ ಒಂದು ಹೆಸರನ್ನ ಬಳಸ್ಕೊಂಡು ಅವ್ರು ಈ ತರ ನಡೆಸ್ತಾ ಇದಾರೆ ಸಾಕ್ಷಿ ಇದೆ ಇದೆ ಅಂತ ಹೇಳ್ತಾರೆ ಸಾಕ್ಷಿ ಎಲ್ಲಿ ಆಗಿದ್ರೆ ಈ ಹದ್ ವರ್ಷ ಬೇಕಾ ಸಾಕ್ಷಿ ಸಾಕ್ಷಿ ತೋರ್ಸ್ಲಿಕ್ಕೆ ಅವರು ಲೇಡೀಸ್ ಜನ್ಸ್ ಮುರುಳೆನಂತೆ ಅದಕ್ಕೆ ಯಾರು ವಾದ ಮಾಡೋರೇ ಇಲ್ವಾ ಕಾನೂನಲ್ಲಿ ಹೆಗ್ಡೆ ಅವ್ರ ಹೆಸರನ್ನು ಹಾಳು ಮಾಡುವಂತದ್ದು ಪ್ರಕ್ರಿಯೆ ನಡೀತಾ ಇದೆ ಹದಿನಾಲ್ಕು ವರ್ಷದಿಂದ ಎಲ್ಲಿಗೆ ಹೋಗಿದ್ರು ಅವರು ಸೌಜನ್ಯ ಕೇಸಲ್ಲಿ ಅಷ್ಟು ಧೈರ್ಯ ಬರಲಿ ಅವನು ಮುಂದಕ್ಕೆ ಬರಲಿ ಯಾಕೆ ಮುಚ್ಚಿ ಮುಖ ಮುಚ್ಚಿಕೊಂಡು ಮಾಡ್ತಿದ್ದಾನೆ ಧರ್ಮಸ್ಥಳದ ಮನೆ ಮಂಜುನಾಥನ ಮನೆ ಅಣ್ಣಪ್ಪನ ಮನೆ